ಅದೇ ಅವರು ಸಾಕ್ಷಿ ಸಮೇತ ಹೇಳಿದಾರಲ್ಲ, ರಾತ್ರಿ 3 ಗಂಟೆಗೆ ಇದು ಮಾಡೋದು, ಅಡಿಷನು ಡಿಲಿಷನ್ಸು, ಅಲ್ಲಿ ಅಷ್ಟೇ ಕಂಪ್ಯೂಟರ್ ಬಳಕೆ, ಅವರೆಲ್ಲ ಸಾಕ್ಷಿ ಸಮೇತವಾಗಿ ರಾಹುಲ್ ಗಾಂಧಿ ಅವರು ಹೇಳಿದಾರೆ.
ಒಂದು ಇವೆಲ್ಲ ತನಿಖೆ ಆಗಬೇಕಲ್ಲ ಸರ್.
ಅದು ಹಾಕ್ಲೇಬೇಕು. ಈ ಎಲೆಕ್ಷನ್ ಕಮಿಷನ್ ತನಿಖೆ ಮಾಡಬೇಕಲ್ಲ, ಯಾವುದೂ ಮಾಡ್ತಾ ಇಲ್ಲ ಅವರು. ರಾಹುಲ್ ಗಾಂಧಿ ಅವರಿಗೆ ಬರೀ ಅವರು ಮಾಧ್ಯಮದ ಮೂಲಕ ಇದು ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಅದು ಏನಾಗಿದೆ ಅದನ್ನು ಎನ್ಕ್ವೈರಿ ಮಾಡಬೇಕಲ್ಲ. ಉಳಿದ ನಿಮ್ಮ ಏನು ಎಲೆಕ್ಷನ್ ಕಮಿಷನರ್ಸು, ಹಿಂದಿನ election commissioner, former election commissioners ಅವ್ರು ಹೇಳಿದ್ದಾರೆ. ಅವರೆಲ್ಲ ಏನು ಅಡ್ವೈಸ್ ಮಾಡಿದ್ದಾರೆ ಎಲೆಕ್ಷನ್ ಕಮಿಷನ್ಗೆ, ಏನು ಅಡ್ವೈಸ್ ಮಾಡಿದ್ದಾರೆ? ಆದ್ರೆ ಅವರು ಏನು ಮಾಡಿದಾರಲ್ಲ ಅದನ್ನು ತನಿಖೆ ಮಾಡಿ ಅದಕ್ಕೆ ಇದು ಮಾಡಬೇಕು. ಅದನ್ನು ಬಿಟ್ಕೊಂಡು ನೀವು ನಮಗೆ ಅಫಿಡವಿಟ್ ಹಾಕಿ, is a member of parliament, is opposition leader of the country, the shadow prime minister, ಇಂತಿದ್ದಾಗ ನೀವು ಅಫಿಡವಿಟ್ ಹಾಕಿರಿ ಅಂದರೆ ಓದ್ ತೊಗೊಂಡೇ ಅವರು ಮೆಂಬರ್ಸ್ ಆಗಿರ್ತಾರಲ್ಲ, MP ಆಗಿರ್ತಾರೆ, ಓದ್ ತೊಗೊಂಡೇ ಅವರು ಲೋಕಸಭಾ ಅಪೋಸಿಷನ್ ಲೀಡರ್ ಆಗಿರ್ತಾರಲ್ಲ. ಅವರು ಈ ಎಲೆಕ್ಷನ್ ಕಮಿಷನ್ದವರು ಬರೇ ಅವರಿಗೆ ಮಾಧ್ಯಮದ ಮೂಲಕ ಕೌಂಟರ್ ಮಾಡಿದರೆ ಅದಾಗೋದಲ್ಲ. ಅವರು ಕೊಟ್ಟಿರುವಂಥದ್ದು ಅದನ್ನು ಸಾಕ್ಷಿ ಸಮೇತವಾಗಿ, ಬೆಂಗಳೂರದೇ ಉದಾಹರಣೆ ಅದ, ಒಂದೇ ಮನೆಯಲ್ಲಿ ಇವತ್ತು ದಿವಸ 80 ಜನ ಹಿಂಗೆಲ್ಲನೂ ಕೂಡ ಅದಾವೆ. ಅದನ್ನು ತನಿಖೆ ಮಾಡಬೇಕು. ಸುಮ್ಮನೆ ಅಫಿಡವಿಟ್ ಕೊಡಿ ಕೊಡಿ ಅಂತ ಹೇಳ್ಕೊತ್ಕೊಂಡಿರೋದು, ಮಾಧ್ಯಮದ ಮೂಲಕ ಇದು ಹೇಳುವಂಥದ್ದು ಆಗಬಾರ್ದು. ಅವ್ರು ಸಂಪೂರ್ಣವಾಗಿ ಅದನ್ನು ಎನ್ಕ್ವೈರಿ ಮಾಡಲಿ.
ಈ ಜಾತಿ ಕಂತಿ ಕಾಲಮ್ಗಳಲ್ಲಿ ಸರ್, ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಕುರುಬ ಈ ರೀತಿ ಇಲ್ಲ ಸರ್.
ನಾನು ಹೇಳ್ಬಿಟ್ಟಿದ್ದೀನಿ, ಮತ್ತೆ ಪದೇ ಪದೇ ದಿನ ಹೇಳ್ಬೇಕು.
Yatnal ಸರ್, Yatnal ಅವರು ಅದಕ್ಕೆ ಸರ್, ಇಲ್ಲ ಇಲ್ಲ ಸರ್, Yatnal ಅವರು ಅದಕ್ಕೆ ಏನಂತಾರೆ, ಇದರಿಂದ ಸೋನಿಯಾ ಗಾಂಧಿ ಅವರ ಕೈವಾಡ ಇದೆ, ಕ್ರಿಶ್ಚಿಯನೀಕರಣ ಮಾಡೋದಕ್ಕಾಗಿ ಈ ರೀತಿ ಮಾಡಿಸಿದ್ದಾರೆ, ವಿಶ್ವದಲ್ಲಿ ಎಲ್ಲಿ ಇಲ್ಲ ಆ ರೀತಿ ಕ್ರಿಶ್ಚಿಯನ್, ಇಲ್ಲಿ ಹೆಂಗೆ ಬಂದರು ಅಂತ ಕೇಳ್ತಾ ಇದ್ದಾರೆ.
ನಾನು ನಿನ್ನೆ ಹೇಳಿದ್ದೀನಿ, ಪದೇ ಪದೇ ದಿವಸ ದಿವಸ ನಾನು ದಿವಸ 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 ಹೇಳಕ್ಕೆ ನಾನು ನಿನ್ನೆ ಹೇಳಿದ್ದೀನಿ, ನಾನು ನಿನ್ನೆನೇ ಹೇಳಿದ್ದೀವಿ. ಅವರು ಏನು ಕನ್ಫ್ಯೂಷನ್ ಮಾಡ್ಕೊಂಡಿದ್ರು ಅಂದರೆ ಕನ್ವರ್ಷನ್ಗಳಾಗಿರ್ತವೆ. ಈಗ ಕ್ರಿಶ್ಚಿಯನ್ರ ಕನ್ವರ್ಷನ್ ಆಗಿರ್ತಾರೆ, ಹಿಂದೂದಾಗ ಎಷ್ಟೋ ಮಂದಿ ಮದುವೆ ಹಿಂದೂದಾಗ ಕನ್ವರ್ಷನ್ ಆಗಿರ್ತಾರೆ, ಮುಸ್ಲಿಮ್ಸ್ನಾಗ ಇಸ್ಲಾಮ್ನಾಗ ಕನ್ವರ್ಟ್ ಆಗಿರ್ತಾರೆ, ಇಸ್ಲಾಮ್ದವರು ಎಷ್ಟೋ ಜನ ಇವತ್ತು ಹಿಂದೂದಾಗ ಕನ್ವರ್ಟ್ ಆಗಿದ್ದಾರೆ, ಲಿಂಗಾಯತರ ಕನ್ವರ್ಟ್ ಆಗಿದ್ದಾರೆ. ಅವರು ಕಾಂತರಾಜ್ ಕಮಿಟಿ ಮುಂದೆ ಅವರು ಅದನ್ನು ಹೇಳಿದ್ದನ್ನು ಅವರು ಅದನ್ನು ಒಂದು ಇದು ಮಾಡ್ಕೊಂಡು ಅದಕ್ಕೆ ಕಾಲಮ್ ಸೃಷ್ಟಿ ಮಾಡಿದ್ರು. ಅವ್ರನ್ನ ಹೇಳಿದಾರಂತೆ ಕಾಂತರಾಜ್ ಕಮಿಟಿ ಮುಂದೆ. ಈಗ ಮೊನ್ನೆ ನಾವು ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿಗಳಿಗೆಲ್ಲರಿಗೂ ಹೇಳಿದ್ದೀವಿ, ಒಂದು ಇದೆಲ್ಲ ಇಶ್ಯೂಗಳನ್ನ ರೇಸ್ ಮಾಡಿ ಇದಕ್ಕೆಲ್ಲ ಆಗಿದೆ. ಅವ್ರು ಏನಾದರೂ ಕನ್ವರ್ಟ್ ಆಗಿದ್ದರೆ ಅದು ಹಿಂದೂದಾಗ ಕನ್ವರ್ಟ್ ಆಗಲಿ, ಲಿಂಗಾಯತರ ಕನ್ವರ್ಟ್ ಆಗಲಿ, ಕ್ರಿಶ್ಚಿಯನ್ರ ಕನ್ವರ್ಟ್, ಅವ್ರವ್ರು ಅವ್ರ ಇದ್ರಾಗ ಹೇಳೋ ಟೈಮ್ನಾಗ ಅವ್ರು ಹೇಳ್ತಾರೆ ಅದಾಗ ಕಮ್ಯುನಿಟಿನ ಕ್ರಿಶ್ಚಿಯನ್ ಇದ್ರು ಅಂತೇಳಿ.
ಹಾಗಿದ್ರೆ
ಅವಾಗ ಅದ್ರಾಗ ತೊಗೊಳ್ರಿ ನೀವು ಬಿಟ್ಕೊಂಡು ಅದನ್ನ ಅದಕ್ಕೆ ಒಂದು ಇದು ಸೃಷ್ಟಿ ಮಾಡಿದ್ದು ಸರಿ ಅಲ್ಲ ಅಂತ ನಾವು ಹೇಳಿದ್ದೀವಿ. ನಾವು
ಸರ್, ಹಾಗಿದ್ರೆ ಎಷ್ಟೋ ಮುಸ್ಲಿಮ್ಸು ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆಗಿದ್ರೆ ಮುಸ್ಲಿಂ ಕ್ರಿಶ್ಚಿಯನ್ ಯಾಕಿಲ್ಲ ಅಂತ ಕೇಳ್ತಾ ಇದ್ದಾರೆ ಸರ್. ಕ್ರಿಶ್ಚಿಯನ್
ಅದೇ ಹೇಳ್ತೀನಲ್ಲ, ಅದನ್ನೇ ಹೇಳಿದ್ದೀವಿ ನಾವು ಎಲ್ಲರೂ ಕೂಡ. ನೀವು ಅದನ್ನು ಅಂಥದ್ದು ಏನಿದ್ದಂತ ಅದನ್ನು ಕನ್ವರ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ.
ಸರ್, ನಾಳೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್.
ನನ್ನ ಬೇಸಿಕಲಿ ಹೇಳ್ತೀನಿ ಕೇಳಿ, ಈ ಪಾಕಿಸ್ತಾನ ಜೊತೆ ನಾವು ಮ್ಯಾಚೇ ಮಾಡಬೇಕಾಗಿದ್ದಲ್ಲ. ಯಾಕಂದರೆ ನಾವು ಇಷ್ಟು ನಮಗೆ ಪಾಪ ನಿರಪರಾಧಿಗಳು ನಮ್ಮ ಜನರಿಗೆ ಇವತ್ತೊಂದು ದಿವಸ ಅವರು ಅಮಾನುಷವಾಗಿ ಇವತ್ತೊಂದು ದಿವಸ ಏನು ಕಾಶ್ಮೀರದಲ್ಲಿ ಹತ್ಯೆ ಮಾಡಿದರು. ಇದಾದಮೇಲೆ ನಾವು ಅವ್ರ ಕೂಡ ಕ್ರಿಕೆಟ್ ಆಡುವಂಥದ್ದಿದೆ, ಅವ್ರ ಜೊತೆ ಕಟ್ ಆಫ್ ಮಾಡ್ಕೋಬೇಕು ನಾವು.
ಹೇಳ್ರಿ ನಿಮ್ಮ Yatnal ಅವ್ರಿಗೆ, ಪ್ರಧಾನಮಂತ್ರಿಗೆ ಹೇಳ್ರಿ, ಇದು ಮಾಡಿದ್ದೀನಿ ತಪ್ಪು ಅಂತೇಳಿ. ಹಾಂ, ಇದು ಹೇಳಂಗಿಲ್ಲ.
ಅದು ಸರ್ ಸ್ವತಃ
ನಿಮ್ಮ ಪ್ರಧಾನಮಂತ್ರಿಗಳು ಪಾಕಿಸ್ತಾನ ಕೂಡ ಮ್ಯಾಚ್ ಆಡಕ್ಕೆ ಬಿಡ್ತಾರ ಹೆಂಗ್ರಿ Yatnal ಅವರು ಅಂತ ಕೇಳ್ರಿ.
ಸರ್ ಸರ್ ಕಾಂಗ್ರೆಸ್ ಒಬ್ಬರ ನಾಯಕರೇ ಪಿತ್ರೋಡ ಅವರು ಪಾಕಿಸ್ತಾನಕ್ಕೆ ಹೋದ್ರೆ ನಂಗೆ ಸ್ವರ್ಗಕ್ಕೆ ಇದಕ್ಕೆ ತವರು ಮನೆಗೆ ಹೋದಂಗೆ ಆಗುತ್ತೆ ಅಂತ ಹೇಳ್ತಾರೆ.
ಅದು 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 ಅದ್ರ ಬಗ್ಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇವತ್ತು ಸಹ ನಿಲುವು ತಗೋತದೆ. ಯಾವ ಸಂದರ್ಭದಲ್ಲಿ ಯಾಕೆ ಏನು ಹೇಳಿದಾರೆ ಅದ್ರ ಬಗ್ಗೆ ಮಾಡ್ತಾರೆ,
ಅದು ವಿವಾದ ಕಾರಣ
ಅದು ಕರೆಕ್ಟ್. ಈಗ ಇದ್ರ ಮೊದಲು ಮ್ಯಾಚ್ ಹೇಳ್ರಿ. ಈಗ Yatnal ಅವ್ರಿಗೆ ಹೇಳ್ರಿ, ಪ್ರಧಾನಮಂತ್ರಿ ಅವ್ರಿಗೆ ಟೀಕೆ ಮಾಡಂತ ಹೇಳ್ರಿ. ಹಾಂ,
ಹೇಳಿದ್ವಿ ಸರ್.
ಮೊನ್ನೆ ಅವ್ರು ಹ್ಯಾಂಡ್ ಶೇಕೆ ಮಾಡಿದ್ರು.
ನೀವು ಬಿರಿಯಾನಿ ತಿನ್ನಕ್ಕೆ ಹೋಗೋದು, ಆ ಪಾಕಿಸ್ತಾನ ಕರಿಲಾರ್ದೆ ಬಿರಿಯಾನಿ ತಿನ್ನಕ್ಕೆ ಹೋಗಿದ್ರಿ ಹಿಂದಕ್ಕೆ, ಏನು ಈಗ ಮ್ಯಾಚ್ ಆಡಕ್ಕೆ ಮಾಡಿದಿರಿ.
ಅಲ್ಲ, ಮೊನ್ನೆ ಆದರೂ ಅದನ್ನು
ಹಾಂ, ನಮ್ಮ ವಿರುದ್ಧದ ನೋಡಿ, ನಮ್ಮದು ಪಾಕಿಸ್ತಾನ ಜೊತೆ ನಮ್ಮ ಸಂಬಂಧ ಕಟ್ಟಾಗ್ಬೇಕು.
ಮೊನ್ನೆ ಅದು ವಿರೋಧ ವ್ಯಕ್ತವಾಯಿತು
ಯಾಕಂದ್ರೆ ಅವರು ನಮ್ಮ ಜನರನ್ನ, ನಿರಪರಾಧಿಗಳನ್ನ, ಮುಗ್ಧ ಜನರನ್ನ ಕಾಶ್ಮೀರದಲ್ಲಿ ಹತ್ಯೆ ಮಾಡಿದ್ದಾರೆ. ಇವ್ರು ಕೂಡ ಏನು ಕ್ರಿಕೆಟ್ ಮ್ಯಾಚ್ ಆಡ್ತೀರಿ ನೀವು? ಗೆಲ್ಲೋದು ಸೋಲೋದು ಎರಡನೇ ಮಾತು. ಅವ್ರ ಜೊತೆ ಕ್ರಿಕೆಟ್ ಮ್ಯಾಚ್ ಆಡೋದೇ ತಪ್ಪು ಇವತ್ತಿನ ದಿವಸ. ಈ ಸಂದರ್ಭದಲ್ಲಿ ಎಲ್ಲವೂ ಆಗಿ ನಿರ್ಣಯ ಆಗುತ್ತನ ಇದು ಆಗಬಾರ್ದು. ಇನ್ನ ಗಾಯ ಮಾತಿಲ್ಲ ಇವತ್ತಿನ ದಿವಸ ಎಲ್ಲರದು. ಆ ಕುಟುಂಬಗಳಿಗೆ ಏನಿಸ್ತದ ಅನ್ನೋದು ಏನು ಅನಿಸ್ತದೆ? ಅವ್ರು ಕೂಡ ಮ್ಯಾಚ್ ಆಡಿದ್ರೆ ನಿಮಗೆ ಅವ್ರಿಗೆ ನೋವಾಗಿದ್ರಲ್ವಾ? ಇದು ತುಳಿಯಂಗಿಲ್ವಾ?
ಮೊನ್ನೆ ಅವ್ರಿಗೆ.
ಅಮಿತ್ ಶಾ ಅವರ ಪುತ್ರ BCCI ಅಧ್ಯಕ್ಷ ಅದಲ್ಲ, ಮತ್ತೆ ಹೇಳೋದು ಒಂದು. ಮತ್ತೆ ನಾವು ಹಾಗೆ ಅವ್ರ ಮೇಲೆ ಯುದ್ಧ ಮಾಡಿದೀವಿ, ಹಿಂಗೆ ಮಾಡಿದೀವಿ, ಆ ಮಾಡಿದೀವಿ, ಇದು ಮಾಡಿದೀವಿ, ಎಲ್ಲನೂ ಕೂಡ ಘೋಷಣೆ ಮಾಡ್ಕೋತೀರಿ. ಇನ್ಯಾಕೆ ಮಾಡಕ್ಕೆ ಹೋಗಿದ್ರಿ? ನಮ್ಮದು ಪ್ರಬಲವಾದ ವಿರೋಧ ಅದು. ಅವ್ರ ಜೊತೆ ಆಟ ಆಡುವಂಥದ್ದು.
ಪ್ರಮೇಯ.
ಈಗ ಆ ಜನರಿಗೆ ಏನು ಪಾಪ ಮೊನ್ನೆ ಪ್ರಾಣ ಕಳ್ಕೊಂಡಿದ್ದಾರೆ, ಸಿಂಧೂರ್ ಏನು ಕುಂಕುಮ ಹಾಕಿದೆ, ಆ ಕುಟುಂಬಗಳಿಗೆ ಇವತ್ತು ಅಪಮಾನವನ್ನು ಮಾಡಿದಿರಿ ನೀವು. ಅವ್ರಿಗೆ ಮತ್ತಷ್ಟು ನೋವನ್ನು ಸೃಷ್ಟಿ ಮಾಡಿದಿರಿ ಅವ್ರು ಕೂಡ ಮಾತಾಡುವಂಥದ್ದು.